ಕಷ್ಟ ಇಲ್ಲದ ಮನುಷ್ಯರು ಈ ಜಗತ್ತಿನಲ್ಲಿ ಇದ್ದಾರಾ ಹೇಳಿ? ಇಲ್ಲವೇ ಇಲ್ಲ. ಒಂದಲ್ಲ ಒಂದು ಕಷ್ಟ, ನೋವು ಎಲ್ರಿಗೂ ಇದ್ದೇ ಇರುತ್ತೆ. ಅಂಥ ಕಷ್ಟಗಳು ಬಂದಾಗ, ನೋವುಗಳು ಆವರಿಸಿದಾಗ, ಇನ್ನೇನು ಎಲ್ಲವೂ ಮುಗ್ದೇ ಹೋಯ್ತು ಅನ್ನುವಾಗ ಒಂದು ಪವಾಡ ನಡೆದು ಹೋಗುತ್ತೆ. ಯಾವುದಾದ್ರೂ ಒಂದು ಶಕ್ತಿ ಕಾಪಾಡಿ ಬಿಡುತ್ತೆ. ಅದೇ ದೈವಿ ಶಕ್ತಿ. ಅಂಥದ್ದೇ ಒಂದು ದೈವಿ ಶಕ್ತಿ ಹಾಗೂ ಆ ಶಕ್ತಿ ದೇವತೆ ನೆಲೆಸಿರೋ ಒಂದು ಕ್ಷೇತ್ರದ ಬಗ್ಗೆ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀವಿ ನೋಡಿ. ನಾವೀಗ ಹೇಳೋಕೆ ಹೊರಟಿರೋದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹುಲ್ಕೆರೆ ಕೊಪ್ಪಲಿನಲ್ಲಿರೋ ಶ್ರೀ ವಿಜಯಕಾಳಿ ಅಮ್ಮನವರ ದೇವಸ್ಥಾನದ ಬಗ್ಗೆ. ಇದು ಬರೀ ದೇಗುಲವಲ್ಲ, ಬೇಡಿ ಬಂದವರ ಸಂಕಷ್ಟ ನಿವಾರಿಸೋ ದಿವ್ಯ ಕ್ಷೇತ್ರ. ಇಲ್ಲಿ ನಡೆಯೋ ಪವಾಡಗಳು ಒಂದಲ್ಲ ಎರಡಲ್ಲ. ಇಲ್ಲಿಗೆ ಬಂದು ಕಷ್ಟ ನಿವಾರಿಸ್ಕೊಂಡು ಹೋದವರು ಒಬ್ಬರಲ್ಲ ಇಬ್ಬರಲ್ಲ, ಅಸಂಖ್ಯಾತ ಮಂದಿ. ಈ ಸ್ಥಳದ ವಿಶೇಷತೆಯೂ ಹಾಗೆ. ಇಲ್ಲಿಗೆ ಬಂದು ಬರಿಗೈಲಿ ನಿರಾಶೆಯಿಂದ ಹೋದವರು ನಿಮ್ಗೆ ಸಿಗೋದೇ ಇಲ್ಲ. ಅದರಲ್ಲೂ ಇಲ್ಲಿರೋ ಬಸಪ್ಪನ ಪವಾಡದ ಬಗ್ಗೆ ಕೇಳಿದ್ರೆ ನೀವು ಅಚ್ಚರಿ ಪಡ್ತೀರಿ. ನೀವೇ ನೋಡಿ ಈ ಬಸಪ್ಪನನ್ನ. ಈ ಬಸಪ್ಪನಿಗೆ ಕುಡುಕರು ಅಂದ್ರೆ ಎಲ್ಲಿಲ್ಲದ ಕೋಪ. ಇದ್ರಿಂದಾನೇ ಮನೇಲಿ ಯಾರಾದ್ರೂ ಮದ್ಯ ವ್ಯಸನಿಗಳು ಇದ್ರೆ ಅಂಥವರ ಮನೆಯವರು ಹರಕೆ ಹೊತ್ಕೊಂಡು ಕುಡಿತಕ್ಕೆ ದಾಸರಾಗಿರೋನ್ನ ಕರೆದ್ಕೊಂಡ್ ಬಂದು ಈ ಬಸಪ್ಪನ ಮುಂದೆ ನಿಲ್ಲಿಸ್ತಾರೆ. ಆಗ ಮದ್ಯ ವ್ಯಸನಿಗೆ ಇದೇ ಬಸಪ್ಪ ಸರಿಯಾದ ಪಾಠ ಕಲಿಸ್ತಾನೆ. ಇಲ್ಲ, ನಾನು ಇನ್ಮುಂದೆ ಮದ್ಯ ಸೇವನೆ ಮಾಡೋದಿಲ್ಲ ಅಂತ ಮಾತು ಕೊಡೋ ತನಕ ಬಸಪ್ಪ ಬಿಡೋದೇ ಇಲ್ಲ. ಅಚ್ಚರಿ ಅಂದ್ರೆ ಈ ಬಸಪ್ಪನ ಮುಂದೆ ಮಾತು ಕೊಟ್ಟವರು ಇವತ್ತು ಕುಡಿತಾ ಬಿಟ್ಟು ಒಳ್ಳೆಯ ದಾರಿಯಲ್ಲಿ ನಡೀತಾ ಇದ್ದಾರೆ. ಈ ಬಸಪ್ಪನ ವಿಷಯ ಹೇಳಿದ ಮೇಲೆ ಇಲ್ಲಿನ ತೀರ್ಥಸ್ಥಾನದ ಬಗ್ಗೆಯೂ ಮಾತನಾಡಬೇಕು. ನೋಡಿ, ಇಲ್ಲಿ ತೀರ್ಥಸ್ಥಾನ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲರದ್ದು ಒಂದೊಂದು ಕಷ್ಟ. ಅನೇಕ ವರ್ಷಗಳಿಂದ ನೋವು ಅನುಭವಿಸ್ತಾ ಇರೋ, ಹಲವು ರೋಗಗಳಿಂದ ಬಳಲ್ತಾ ಇರೋರು ಇಲ್ಲಿಗೆ ಬಂದು ತೀರ್ಥಸ್ಥಾನ ಮಾಡ್ತಾರೆ. ಸಂತಾನ ಇಲ್ಲದವರು ಕೂಡ ಅಮ್ಮನವರನ್ನ ನೆನೆದು ತೀರ್ಥಸ್ಥಾನ ಮಾಡ್ತಾರೆ. ಹೀಗೆ ಮಾಡಿದ ಒಂದೇ ವರ್ಷದಲ್ಲಿ ಅವರ ಮಡಿಲು ತುಂಬಿದೆ. ಕೆಲವೇ ದಿನಗಳಲ್ಲಿ ರೋಗಗಳು, ಕಷ್ಟಗಳು ನಿವಾರಣೆ ಆಗ್ಬಿಟ್ಟಿವೆ. ಇನ್ನು ಇಲ್ಲಿ ಹೇಳಲಾಗದ ಜ್ಯೋತಿಷ್ಯ ಕೂಡ ಇಲ್ಲಿ ಸತ್ಯವಾಗುತ್ತೆ ಅಂತಾರೆ ಭಕ್ತರು.
ಬೆಂಗಳೂರಿಂದ ಬರ್ತಾ ಇದ್ದೀವಿ. ನಾವು ಮುನಿರಾಜ್ ಅಂತ. ನಮ್ಮ ಮಿಸ್ಸಸ್ಸು ಶಮಂತಮಣಿ. ಮದುವೆಯಾಗಿ 40 ವರ್ಷ ಆಯಿತು. ಮೊನ್ನೆ ರಿಟೈರ್ಡ್ ಆಯಿತು. HAL ಇದ್ದೆ, ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಆಗಿದ್ದೆ. ಮೊನ್ನೆ ಲಾಸ್ಟ್ ಟೈಮಿಂದ ನನಗೆ ಎರಡು ಕಾಲು ನಡೆಯೋಕ್ಕಾಗ್ತಾಯಿರಲಿಲ್ಲ. ಮನೇಲಿ ಆರೋಗ್ಯನೂ ಕಡಿಮೆ ಇತ್ತು. ಮನೆ ಕಟ್ಟಿಸ್ತಾ ಇದ್ದೀನಿ, ಫಿನಿಶು ಆಗಿರಲಿಲ್ಲ. ಆಮೇಲೆ ದೇವಸ್ಥಾನಕ್ಕೆ ಬಂದು ಮಕ್ಕೊಂಡೋದಾಗಿಂದ ನನ್ನ ಆರೋಗ್ಯ ಚೆನ್ನಾಗಿದೆ, ನಮ್ಮ ಮಿಸ್ಸಸ್ ಆರೋಗ್ಯ ಚೆನ್ನಾಗಿದೆ, ಎರಡು ಕಾಲು ನಡೆಯೋಕ್ಕಾಗುತ್ತೆ. ಆಮೇಲೆ ಮೊಮ್ಮಗನ ಕರ್ಕೊಂಬಂದಿದ್ದೆ. ಕರ್ಕೊಂಬಂದು ಹೋದ್ಮೇಲೆ ಅವ್ನು ಒಳ್ಳೆ ICSE study 80%ಅಲ್ಲಿ ಪಾಸ್ ಆಗಿದ್ದಾನೆ. ಎಲ್ಲ ಕಾಲೇಜಲ್ಲಿ ಸೀಟ್ ಕೊಡ್ತೀನಿ ಅಂದಿದ್ದಾರೆ. ದೇವ್ರು ಯಾವುದೇ ಆಗಲಿ ದೇವ್ರು ನಂಬಿಕೆ ಇಡಬೇಕು. ದೇವ್ರಿಗೆ ಪ್ರತಿಯೊಬ್ಬರು ಆಗಲಿ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಮುಂದೆ ಹೋಗಿ ದೇವ್ರು ಮುಕ್ಕೊಬೇಕು. ದೇವ್ರು ಏನು ಗೊತ್ತಾ, ಕೈ ಮುಕ್ಕೊಂಡು ನಮಗೆ ದೇವರು ಆರೋಗ್ಯ ಆಶೀರ್ವಾದ ತೊಗೊಂಡ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ.
ಜಗತ್ತು ಎಷ್ಟೇ ಮುಂದುವರಿಲಿ, ಜನರು ಏನನ್ನಾದ್ರೂ ಸಾಧಿಸ್ಲಿ, ಎಷ್ಟನ್ನಾದ್ರೂ ಸಂಪಾದನೆ ಮಾಡ್ಲಿ, ಅವರ ಕಷ್ಟ ಅನ್ನೋದು ಮಾತ್ರ ತಪ್ಪೋದಿಲ್ಲ. ಅಂಥವರೆಲ್ರಿಗೂ ಕಡೆಗೆ ಮೊರೆ ಹೋಗೋದು ದೇವರನ್ನೇ. ಅದೇ ರೀತಿ ಇಲ್ಲಿಗೂ ನೊಂದು ಬೆಂದ ಭಕ್ತರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ. ಅವರೆಲ್ಲರೂ ಹೇಳೋದು ಒಂದೇ ಮಾತು, ನಾವಿಲ್ಲಿಗೆ ಬಂದು ಪೂಜೆ ಸಲ್ಲಿಸಿದ ಕೆಲವೇ ದಿನದಲ್ಲಿ ನಮ್ಮ ಕಷ್ಟಗಳು ನಿವಾರಣೆ ಆದ್ವು, ನಾವ್ ಇವತ್ತು ಸುಖ ನೆಮ್ಮದಿಯಿಂದ ಇದ್ದೀವಿ ಅಂತ. ಇದೇ ಕ್ಷೇತ್ರದ ಮಹಿಮೆ.